ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome to our new video. ನಿನ್ನೆ ಬಿಗ್ ಬಾಸ್ ಒಂದು ಚಿಂಜಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ಸುದಿ ಅವ್ರಿಗೆ ಕಿಚ್ಚ ಸುದೀಪ್ ಅಣ್ಣ ಕೇಳ್ತಾರೆ.
ಮಿಸ್ಟರ್ ಸುಧಿ ಸರ್, ಸಡೆ ಅಂದ್ರೇನು?
ಅವರು ಈ ಹಿಂದೆ ಹೇಳ್ದಂಗೆ ಅಣ್ಣ ಅದು ಚೈಲ್ಡ್ ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾರೆ.
ಚೈಲ್ಡು ಅಂತಾನು ಬರುತ್ತೆ.
ಚೈಲ್ಡ?
ನಮ್ಮ ಕಿಚ್ಚ ಸುದೀಪ್ ಅಣ್ಣ ಹತ್ರ ಸಿಗಾಕೊಂಡ್ರೆ ಕೇಳಬೇಕಾ, ನಾನು ನಿಮ್ಗಿಂತ 20 ವರ್ಷ ದೊಡ್ಡವನಲ್ವಾ, ನಾನು ನಿಮ್ಮನ್ನ ಪದ ಯೂಸ್ ಮಾಡಿ ಕರಿಬೋದಾ?
ಅಂದ್ರೆ ಇನ್ಮೇಲೆ ನನಗೆ ನೀವು ಮಗು ತರಾನೇ ಕಾಣ್ತೀರ, ಕರೀಲ್ಲ ಇನ್ಮೇಲೆ.
ಆಮೇಲೆ ಮಾತನ್ನು ಬರದಲ್ಲಿ ಬಂದ್ಬಿಡ್ತು ಅಣ್ಣ, ಸಾರಿ ಅಣ್ಣ ಅಂತ ಕೇಳ್ತಾರೆ. ಫಸ್ಟೇ ಸಾರಿ ಕೇಳಿದ್ರೆ ಇದೆಲ್ಲ ಆಗ್ತಾ ಇತ್ತಾ? ಅಶ್ವಿನಿ ಮೇಡಮ್, ಇದೆಲ್ಲ ನಿಮ್ಗೆ ಯಾಕೆ ಮೇಡಮ್ ಕಾಣಿಸಲ್ಲ ಅಂತ ಕೇಳ್ತಾರೆ. ಅದೇ ನಿಮಗೆ ಅಂದಿದ್ರೆ ಸುಮ್ಮನೆ ಇರ್ತಿದ್ರಾ ಅಂತಂದ್ರೆ ಇದಕ್ಕೆ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಅಣ್ಣ ನನಗೆ ಅದರ ಅರ್ಥ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ.
ಹೆಣ್ಣಿನ ಮೇಲೆ ಮಾತಾಡಿದ್ರೆ ತಪ್ಪು, ಏಕವಚನ ತಪ್ಪು, ಅದು ತಪ್ಪು ಅಂತೀರಿ. ಈ ತರ ವರ್ಡ್ಸ್ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ತೀರಿ.
ಇವತ್ತು ಕೂಡ ಬಿಗ್ ಬಾಸ್ ಸೂಪರ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಕಾಕ್ರೋಚ್ ಅವರು ಧ್ರುವ ಅವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ಅಣ್ಣ ಯಾವಾಗ ನೋಡಿದ್ರು ಮಲ್ಲಮ್ಮ ಅವ್ರಿಗೆ ಬಕೆಟ್ ಹಿಡಿತಾ ಇರ್ತಾರೆ ಅಂತ.
ಆಚೆ ಸಿಕ್ಕಿದ್ರೆ ಅವ್ರು ಈ ರೇಂಜ್ಗೆ ಅಮ್ಮ ಅಂತ ಅಂತಿರ್ಲಿಲ್ಲ ಅಣ್ಣ. ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಬಕೆಟ್ ಇಟ್ಕೊಂಡು ಸ್ನಾನ ಮಾಡಿ ಅಂತಪ್ಪ, ಬಕೆಟ್ ಇಟ್ಕೊಂಡು ಜೀವನ ಮಾಡಿ ಅಂತಲ್ಲ.
ಸೊ ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.